ಇಲ್ಲಿ ಬರುವಂತ ಈಗ ಇಬ್ರು ಮಾತಾಡ್ಲೇಬೇಕು, ಯಾಕಂದ್ರೆ ರಿಷಬ್ ಸರ್ ಒಂದು ಕಥೆಯನ್ನ ಬರೀತಾರೆ ಅಂದಾಗ ಅದಕ್ಕೆ ಈ ಕಡೆ ಎಡಬಲ ಮತ್ತು ಬಲ ಬಲವಾಗಿ ಇಬ್ರು ಬಲಗಳು ನಿಂತಿದ್ದು ನಮ್ಮ ಕೋ ರೈಟರ್ಸು. ಅವ್ರು ದಯವಿಟ್ಟು ಈಗ ವೇದಿಕೆ ಭುಜಬಲ, ಹೌದು ಭುಜಬಲವಾಗಿ ನಿಂತಿರೋದು ನಮ್ಮ ಕೋ ರೈಟರ್ಸು. ಆ ಭುಜಬಲಗಳನ್ನ ಈಗ welcome ಮಾಡೋಣ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಈ ವರ್ಷದ ಹ್ಯಾಪನಿಂಗ್ ರವಿ ಅಣ್ಣ is none other than Shanil Gautam ಹಾಗೂ ಅನಿರುದ್ಧ್ ಮಹೇಶ್ ಅವರು. ನಾನು ಅನ್ಕೊಂಡೆ ಸರ್ ನೀವು ಸ್ಕೂಟ್ರಲ್ಲಿ ಬರ್ತೀರಾ, ಸ್ಕೂಟ್ರ್ ಇಲ್ಲಿ ಸೈಡಲ್ಲಿ ಪಾರ್ಕ್ ಮಾಡ್ತೀರಾ ಅಂತ ಅನ್ಕೊಂಡೆ. ಮರ್ತೋಗಿರೋ ಸ್ಕೂಟ್ರಿಗೆ ಒಂದು ವ್ಯಾಲ್ಯೂ ತಂದ್ಕೊಟ್ಟಿದ್ದೆ ನೀವು.
Thank you, thank you.
Welcome. So ಹೇಳಿ, ರಿಷಬ್ ಶೆಟ್ಟಿ ಅವರ ಭುಜ ಬಲ ಆಗಿರೋದು ಎಷ್ಟು ಹೆಮ್ಮೆ ಇದೆ ನಿಮ್ಗೆ? ನೀವೇನು ಮದುವೆ ಆಗಿ ದೂರ ದೂರ ಆಗಿರೋ ಗಂಡ ಹೆಂಡತಿ ತರ ಒಟ್ಟಿಗೆ ಇರ್ಬೇಕು ಅಷ್ಟು ಇಲ್ಲಿ. ಹಾ ಹಾ.
First of all ಇಲ್ಲಿ ಬಂದಿರುವಂಥ ಎಲ್ರಿಗೂ thank you for coming and ಎಲ್ರಿಗೂ ನಮಸ್ಕಾರ. ಮಾತಾಡೋಕ್ಕೆ ಕಷ್ಟ ಆ್ಯಕ್ಚುಲಿ, ಬೇರೆಲ್ಲ ಅಂದರೆ ಕ್ಯಾಮ್ರಾ ಮುಂದೆ ಏನು ಬೇಕಾದ್ರೆ ಆ್ಯಕ್ಟ್ ಮಾಡ್ಬೋದು, ಏನು ಬೇಕಾದ್ರೆ ಮಾಡ್ಬೋದು, ಆದ್ರೆ ಇಷ್ಟು ಜನಗಳ ಮುಂದೆ ನಿಂತು ಮಾತಾಡ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ಆ್ಯಕ್ಚುಲಿ. ನಾವು ಕಾಂತಾರ ಅದು ಎಲ್ರಿಗೆ ಎರಡು ಸಿನಿಮಾ, ಆದರೆ ನಮಗೆ ಅದು ಪಂಚವಾರ್ಷಿಕ ಯೋಜನೆ ಆ್ಯಕ್ಚುಲಿ. ನಮಗೆ ಎರಡು ವರ್ಷ ಒಂದೇ ಕಾಂತಾರ ಆದರೆ ಇನ್ನು ಮೂರು ವರ್ಷ Kantara chapter two, chapter one sorry. So ಇದರಲ್ಲಿ ನಾವೆಲ್ಲರೂ ಆ್ಯಸ್ ಅ ಟೀಮ್ ನಮ್ಮ ಬ್ಲಡ್, ಸ್ವೆಟ್, ಫ್ಯಾಮಿಲಿ, ಮನೆ ಮಠ ಎಲ್ಲ ಬಿಟ್ಟು ಒಂದು ರಿಷಬ್ ಸರ್ ಕಂಡ ಏನು ಕನಸೇನಿದೆ ಅದಕ್ಕೆ ಜೊತೆ ನಿಂತು ಆ ಕನಸನ್ನು ಸುಂದರವಾಗಿ ಕಟ್ಟಿಕೊಡ್ಬೇಕಂತ ಹೇಳಿ ಹೊರಟವರು. ಡೆಫಿನೆಟ್ಲಿ ಈ ಸಿನಿಮಾ ಬಂದ ನಂತರ, ನೀವೆಲ್ಲ ಈ ಸಿನಿಮಾ ನೋಡಿದ ನಂತರ ನೀವೆಲ್ಲರೂ ಇದರ ಬಗ್ಗೆ ತುಂಬ ಪ್ರೌಡ್ ಆಗಿರ್ತೀರಾ. ಯಾಕಂತ ಹೇಳಿದ್ರೆ ಕಾಂತಾರ ಈ ಒಂದು ಮಣ್ಣಿನ ಕತೆ, ಈ ನೆಲದ ಕತೆ, ಮತ್ತೊಂದು ಕನ್ನಡ ಚಿತ್ರ ಅನ್ನೋದಕ್ಕೆ. So thank you Rishab sir. ನಾನು ನಂಬಿರುವಂಥ ದೈವ ದೇವರು ಅವರ ಆಶೀರ್ವಾದ, ಅವರ ಅನುಗ್ರಹದಿಂದ ನನಗೆ ಈ ಕಾಂತಾರ ನನ್ನ ಪಾ ನನ್ನ ನಾನು ಕಾಂತಾರದ ಒಂದು ಭಾಗವಾಗಿದ್ದೇನೆ ಅಂತ ನಂಬಿದವನು ನಾನು. So thank you Rishab Shetty sir ಹಾಗೂ Vijay Kiragandur sir and whole Hombale group for giving this wonderful opportunity. ಹಾಗೆ ಕಾಂತಾರ ಸಾರಿ ಸರ್ಕಾರಿಯಿಂದ ಇಲ್ಲಿ ತನಕ ರಿಷಬ್ ಸರ್ ನೀವು ನಮ್ಮ ನಮ್ಮನ್ನ ನಿಮ್ಮ ಹೆಗಲ್ ಮೇಲೆ ಇಟ್ಕೊಂಡು ಇಲ್ಲಿ ತನಕ ನಮ್ಮನ್ನ ಕರ್ಕೊಂಡ್ ಬಂದಿದ್ದೀರಾ. ಲೈಫಲ್ಲಿ ನಮ್ಮನ್ನ ಇಷ್ಟು ಒಂದು ದೊಡ್ಡ ಏನಿದೆ ಪಾತನ್ನ ನೀವು ಸೆಟ್ ಮಾಡಿಕೊಟ್ಟಿದ್ದೀರಾ. ಆ್ಯಂಡ್ ಎಷ್ಟು ಭಾರ ಆದ್ರೂ ಇಲ್ಲಿ ತನಕ ಇಸ್ಕೊಂಡಿದ್ದೀರಾ. ಭಾರ ಆದ್ರೆ ಕೆಳಗಿಳಿಸಿ, ಮತ್ತೆ ನಾವು ಮಾತ್ರ ನಿಮ್ಮ ಹಿಂದೆ ಇನ್ನೂ ಬೆಂಬ ಬೆಂಬಿಡದ ಬೇತಾಳ ತರ ಯಾವತ್ತೂ ಇರ್ತೀವಿ. Because we are very proud to be a Rishab Shetty core team and we are happy for that also.
ಯಾವತ್ತು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಇದನ್ನ, ಎಲ್ಲಿ ಹೋದ್ರು ನಾವು ರಿಷಬ್ ಶೆಟ್ಟಿಯ ತಂಡ ಅಂತ ಹೇಳಿ. ರೈಟಿಂಗಿಗೆ ಕಾಂತಾರ ಒಂದರಲ್ಲಿ ಕರೆದ್ರು, ನಿನ್ನ ಹತ್ರ ಅರ್ಹತೆ ಇದೆ ಬಾ ನನ್ನ ಜೊತೆ ಕೂತ್ಕೊಂಡು ಬರಿ ಅಂತ ಹೇಳಿ. ಹಾಗೆ ಕಾಂತಾರ ಟೂ ಅಲ್ಲಿ, ಕಾಂತಾರ ಚಾಪ್ಟರ್ ಒನ್ ಅಲ್ಲಿ ಕೂಡ ಇನ್ನೂ ನಿನ್ನ ಹತ್ರ ಕಿಚ್ಚು ಉಳಿದಿದೆ, ಮುಚ್ಕೊಂಡು ಬಾ ನನ್ನ ಹತ್ರ, ನನ್ನ ಜೊತೆ ಕೂತ್ಕೊಂಡು ಇನ್ನೂ ಬರಿ ಅಂತ ಹೇಳಿದ್ರು. ನಾವು ಎಷ್ಟರ ಮಟ್ಟಿಗೆ ಇದಕ್ಕೆ ಜಸ್ಟಿಸ್ ಕೊಟ್ಟಿದ್ದೀವಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ sir, but as a human being, as a film maker ನಾವು ತುಂಬಾ ಬೆಳೆದಿದ್ದೀವಿ sir. This is all because of you and your what the knowledge which you have given and the enlightenment ಅಷ್ಟೇ sir. So thank you everybody and thank you Rishab sir, Hombale and ಎಲ್ಲ ನನ್ನ ಕಾಂತಾರ ತಂಡದ each and every person. Thank you and love you all for being a part of us. Thank you, thank you every.
Thank you sir. Sir, ನಿಮ್ಮ ಮಾತು.
ಅವರೇ ಎಲ್ಲ ಮಾಡಿದ್ರು.
ಸರ್, ನೀವು ಕೋ ರೈಟರ್ ಸರ್, ಎಷ್ಟು ಪದಗಳನ್ನ ನೀವು ಹುಟ್ಟಾಕ್ಬೋದು ಇವಾಗ? ಹಾ,
ಎಲ್ಲ ಮುಗ್ದಿದೆ ಸರ್, ಬರ್ದು ಬಾಕಿ ಉಳಿದಿಲ್ಲ.
ಅಯ್ಯಯ್ಯೋ, ಅಂದ್ರೆ ನೀವು ಶೆಟ್ರು ಹೆಂಗ್ ಹೇಳ್ತಿದ್ರೆ ಎಷ್ಟು ಬರೆಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದಾರೆ ನೋಡಿ. ಏನೋ ಉಳ್ದಿರುತ್ತೆ ನೋಡಿ, ಜಾಕೆಟ್ ಪಾಕೆಟ್ ಅಲ್ಲೋ ಪ್ಯಾಂಟ್ ಪಾಕೆಟ್ ಅಲ್ಲೋ.
ಸರ್, ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ಇಲ್ಲಿವರೆಗೆ ತಂದು ನಿಲ್ಸಿರ sir. Thank you so much Vijayanna, thank you for everything. ಮಾಧ್ಯಮಕ್ಕೆ ಬೇಕಾಗಿರೋ ಕಂಟೆಂಟ್ ಕೊಡೋದಕ್ಕೆ ನಮ್ಮ ಕೈಯಿಂದ ಆಗಲ್ಲ, ಅದಕ್ಕೆ ಅವರೇ ಬರಬೇಕು. Thank you sir.
But ಅವ್ರು ಹೇಳಿದಂತ ಮಾತಲ್ಲಿ ಎಷ್ಟು ತೂಕ ಇತ್ತು. ಆಕ್ಚುಲಿ ರಿಷಬ್ ಸರ್ಗೆ ಮತ್ತೆ ವಿಜಯ್ ಸರ್ಗೆ ಈ ಮೂಲಕ ಕೂಡ ಒಂದು ಧನ್ಯವಾದಗಳನ್ನ ಹೇಳ್ಬೇಕು. ಯಾಕಂದ್ರೆ ಅಲ್ಲಿ ಇಲ್ಲಿ ರೀಮೇಕು ಆಯ್ದ ಸಿನಿಮಾ ಕಥೆಗಳನ್ನ ಮಾಡೋದು ಒಂದ್ ಕಡೆ ಆದ್ರೆ, ನಮ್ಮ ರೈಟರ್ಸ್ನ ಕರ್ಕೊಂಬಂದು ನಮ್ಮ ಸ್ವಂತ ಕಥೆಗಳನ್ನ ನೀವು ನಮ್ಗಾಗಿ ಕೊಡ್ತಿದ್ದೀರಲ್ಲ, ಇದಕ್ಕೆ thank you ಹೇಳಕ್ ಇಷ್ಟಪಡ್ತೀವಿ. ಅದಕ್ಕೆ ಅವರ ಮಾತಲ್ಲಿ ಅಷ್ಟು ತೂಕ ಇತ್ತು. ನಮ್ಮ ಮೇಲೆ ನಂಬಿಕೆ ಇಟ್ಟು ನಮಗೆ ಒಂದು ಅವಕಾಶ ಕೊಟ್ರಿ ಅನ್ನೋ ನಂಬಿಕೆನ ಉಳಿಸ್ಕೊಂಡಿದ್ದಾರೆ ಸರ್. Thank you. ಇದೇ ರೀತಿ ನಮ್ಮ ಕನ್ನಡದ ರೈಟರ್ಸ್ ಬರಬೇಕು, ಕನ್ನಡದ ಸಿನಿಮಾಗಳು ಇನ್ನೂ ಇನ್ನೂ ಮತ್ತಷ್ಟು ಮತ್ತಷ್ಟು ಇದೇ ರೀತಿ ಸ್ವಂತ ಕಥೆಗಳ ಜೊತೆ ಬರಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. Thank you Hombale Films, Vijay sir and Rishab sir. Thank you Anirudh sir, thank you sir, thank you. ನಾವೆಲ್ಲರೂ ಹೇಳ್ತೀವಿ ಕರಾವಳಿ ಪರಶುರಾಮನ ಸೃಷ್ಟಿ ಅಂತ ಹೇಳಿ. ಆ ಸೃಷ್ಟಿಯನ್ನ, ಕಾಂತಾರ ಪ್ರಪಂಚವನ್ನ ನಮಗಾಗಿ ಕೆತ್ತಿದಂತಹ ಶಿಲ್ಪಿ, the art director ಧರಣಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಕೋರಿಕೆ ಪ್ಲೀಸ್. ನಮಸ್ಕಾರ ಸರ್, ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ರಿಷಬ್ ಸರ್ಗೆ thank you ಹೇಳ್ತೀನಿ. Vijay sir, thank you so much. Adarsh sir, Arvind Bhai miss ಆಗಿದ್ದಾರೆ ಇವತ್ತು, but thank you so much master. And direction team mainly, ಅದು ಆರ್ಟಿಗೆ ವಹಿಸಿದಂಥ ಡೈರೆಕ್ಷನ್ ಟೀಮ್ನ ಹುಡುಗರುಗಳಿಗೆ thank you ಹೇಳ್ತೀನಿ, ಯಾಕೆಂದರೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನಮಗೆ. ಅದು ಬಿಟ್ಟರೆ ಸೆಟ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ಅದಕ್ಕೆ ಮುಖ್ಯವಾಗಿ ಅಷ್ಟು ಒಳ್ಳೆ ಲೊಕೇಶನ್ ಹುಡುಕಿಕೊಟ್ಟಂಥ ಸುಹಾಸ್ ಶೆಟ್ಟರು, ಸೊ ನಿಮಗೆ ಮೇಯ್ನ್ಲಿ thank you ಹೇಳ್ತೀನಿ.
ನನ್ನೆಲ್ಲ ಆರ್ಟ್ ಕಟಿಂಗ್ ಕಾರ್ಪೆಂಟರ್ ಆಗಲಿ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೂ thank you, thank you so much.
ಜಾಸ್ತಿ ಮಾತಾಡಲ್ಲ ಪಾಪ, ಅಷ್ಟು ದೊಡ್ಡ ಊರು ಕಟ್ಬಿಟ್ಟು ಮಾತಾಡಿ ಅಂತಂದ್ರೆ ಎಲ್ಲಿ ಮಾತಾಡ್ತಾರೆ? ಏನಾದ್ರು ಕಟ್ಟಿ ಅಂದ್ರೆ ಟಕ್ ಅಂತ ಹೋಗಿ ಕಟ್ಬಿಡ್ತಾರೆ, ಮಾತಾಡಿ ಅಂದ್ರೆ ಕಟ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ ಅವರು. Thank you sir, very nice, amazing. ಅವರು ಅವ್ರ ಆರ್ಟ್ ಡೈರೆಕ್ಟರ್ ಅಂತಾನೆ ಅನ್ಸುತ್ತೆ. ಅವ್ರು ಎಲ್ಲಿ ನೋಡಿ ಅಲ್ಲಿ ಗುಂಪಲ್ಲಿ ನಾನು ಅವನಲ್ಲ ನಾನು ಅವನಲ್ಲ ಅಂತ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ಟೆಕ್ನಿಷಿಯನ್ಸು. ರಿಷಬ್ ಸರ್ ನಿಜ ಹೇಳ್ದಂಗೆ ಸರ್, ಬರೀ ಕೆಲಸ ಮಾತ್ರ ಮಾತಾಡ್ಬೇಕು, ನಾವು ಮಾತಾಡಲ್ಲ ಅಂತಾನೆ ಬಂದಿರೋದು ಇವರೆಲ್ಲರೂ ಇವತ್ತು.